ರೈಟ್, ಇನ್ನು ಮತ್ತೊಂದು ಮೇಜರ್ ಸುದ್ದಿ ಕಡೆ ಗಮನ ಕೊಡೋಣ. darshan ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಾದ ಮೇಜರ್ ಡೆವಲಪ್ಮೆಂಟ್. ಉಪಮುಖ್ಯಮಂತ್ರಿ DK Shivakumar ಅವರನ್ನ ಭೇಟಿಯಾದ್ರೂ darshan ಅವರ ಪತ್ನಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಾಯ ಕೇಳಿದ್ರ Vijayalakshmi ಏನಾದ್ರೂ darshan ಅವರಿಗೆ ಆಚೆ ಕರ್ಕೊಂಡು ಬರುವ ಭಾಗವಾಗಿ ಅನ್ನೋ ಅನುಮಾನ ಇದೀಗ ಲಭ್ಯವಾಗ್ತಾ ಇದೆ. ಇನ್ಫ್ಯಾಕ್ಟ್ ನಿನ್ನೆ ರಾಮನಗರದಲ್ಲಿ ನಡೆದ ಕಾರ್ಯಕ್ರಮ ಒಂದರಲ್ಲಿ DK Shivakumar ಅವರು ಮಾತನಾಡಿದ್ರು. ಅಭಿಮಾನಿಗಳೆಲ್ಲ ಕೇಳ್ತಿದ್ದೀರಿ darshan ಬಗ್ಗೆ ಮಾತನಾಡಿ ಅಂತ ಹೇಳಿ. ಅವ್ರ ಪತ್ನಿ ನನ್ನನ್ನು ಭೇಟಿ ಆಗ್ಲಿಕ್ಕೆ ಸಮಯ ಕೇಳಿದ್ದಾರೆ, ಹೆಣ್ಮಗಳು ಸಹಾಯ ಕೇಳ್ತಿದ್ದಾರೆ, ಹೀಗಾಗಿ ಅವ್ರಿಗೆ ಭೇಟಿಗೆ ಅವಕಾಶ ಕೊಟ್ಟಿದ್ದೇನೆ, ನಾನು ನಾಳೆ ಭೇಟಿ ಆಗ್ತೇನೆ ಅಂತ ಹೇಳಿ. ಇದೇ ರೀತಿ ಇವತ್ತು ಭೇಟಿಯಾದ್ರು. ಭೇಟಿ ಸಂದರ್ಭದಲ್ಲಿ ಆದ ಮಾತುಕತೆ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಇದೆ. ಅದಕ್ಕೆ ಮುಂಚೆ ನಿನ್ನೆ DK Shivakumar ಅವರು ರಾಮನಗರದ ಕಾರ್ಯಕ್ರಮದಲ್ಲಿ ಏನ್ ಮಾತನಾಡಿದ್ರು ಕೇಳಿಸ್ಕೊಳ್ಳಿ.
ಯುವಕರು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದಾರೆ. ನಾನು ಅವರ ಧರ್ಮಪತ್ನಿ ನನ್ನನ್ನ ಭೇಟಿ ಮಾಡ್ಲಿಕ್ಕೆ ಟೈಮ್ ಕೇಳಿದ್ದಾರೆ, ಅವ್ರಿಗೆ ಟೈಮ್ ಅನ್ನ ಕೊಟ್ಟಿದ್ದೇನೆ. ನಾನು ಮಾತಾಡ್ತೇನೆ. ಏನಾರು ಅನ್ಯಾಯ ಆಗಿದ್ರೆ ಸರಿಪಡಿಸ್ಲಿಕ್ಕೆ ಖಂಡಿತ ನಾವು ಪ್ರಯತ್ನವನ್ನ ಮಾಡ್ತೇವೆ. ಆದ್ರೆ ಕಾನೂನಿಗೂ ಕೂಡ ನಾವು ಗೌರವನ ಕೊಡಬೇಕು. ಈ ದೇಶದ ಕಾನೂನು, ಈ ನೆಲದ ಕಾನೂನಿಗೆ ಗೌರವನ ಕೊಡಬೇಕು. ಅನ್ಯಾಯ ಯಾರಿಗೆ ಆಗಿದ್ರು ಕೂಡ ನ್ಯಾಯವನ್ನು ಒದಗಿಸ್ಕೊಡುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ. ತಾಯಿ ಚಾಮುಂಡಿ ನೊಂದಂತ ಜನರಿಗೆಲ್ಲ ಕೂಡ ಅನುಗ್ರಹ ಕೊಡ್ಲಿ ಅಂತೇಳಿ ನಾನು ತಾಯಿ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಮತ್ತೆ ನನ್ನ ಸಾಷ್ಟಾಂಗ ನಮಸ್ಕಾರ.
ನಾನು I don't want to intervene. ನಾನು ಪೊಲೀಸ್ ವಿಚಾರದಲ್ಲಿ ಇಂಟರ್ವೀನ್ ಆಗೋಕ್ಕೆ ನಾನು ತಯಾರಿಲ್ಲ. ಪಾಪ ಮಗುಗೆ ಏನಾದ್ರು ನನ್ನ ಕೈಲಿ ಸಹಾಯ ಮಾಡೋಕ್ಕಾದ್ರೆ ನಮ್ಮ ಪ್ರಿನ್ಸಿಪಲ್ಗೆ ಹೇಳಿದ್ದು ಹೇಳ್ತೀನಿ, ಹೋಗಿ ಅವರು ತಾಯಿ ಮಗ ಇಬ್ಬರು ಹೋಗಿ ಭೇಟಿ ಮಾಡಿ. ಸೊ ನಾನು ಹೋಮ್ ಮಿನಿಸ್ಟ್ರು ಅಲ್ಲ, ಹೋಮ್ ಮಿನಿಸ್ಟ್ರು ಅಲ್ಲ. ನನಗೆ ನನ್ನ ನನ್ನ ವ್ಯಾಪ್ತಿಲಿ ಏನಾದ್ರು ಇತ್ತು ಅಂತಂದರೆ ಏನು ಅಂತ ನೋಡ್ಬೋದಾಯ್ತು. I don't want to intervene with that.
ಒಂದು ವೇಳೆ ಈ ಪ್ರಕರಣದಲ್ಲಿ Vijayalakshmi darshan ಅವರು ಮತ್ತೆ ನಿಮ್ಮ ನೆರವು ಕೇಳಿದ್ರೆ ನೀವು ಸಹಾಯ ಮಾಡ್ತೀರಾ ಸರ್?
ನೇರು ಏನು ಸಿ ಕಾನ್ ನಾವು we can't intervene with the police investigation, we can't intervene with the police station. ಈಗ ನಾನು ಅವ್ರು ಬಂದು ನಾನು ಭೇಟಿ ಮಾಡ್ತೀನಿ ಅನ್ನೋರ್ನ ನಾನು ಹೆಂಗೆ ನಿರಾಕರಣೆ ಮಾಡಲಿ? ಬೀಯಿಂಗ್ ಇನ್ ಪಬ್ಲಿಕ್ ಲೈಫ್. ಜೊತೆಗೆ ಆ ಹೆಣ್ಮಗಳು ಬರೀ ನಮ್ಮ ಸ್ಕೂಲ್ ಪಕ್ಕನೇ ಇದೆ, ನಮ್ಮ ಸ್ಕೂಲ್ ಬಾ ಇದರಲ್ಲೇ.
ಕಾನೂನಾತ್ಮಕವಾಗಿ ಸಲಹೆಗೆ ಅಥವಾ ಸಹಕಾರ ಕೇಳಿ ಬಂದದ್ದಲ್ಲ, ಕೇವಲ ಮಗನ ಸ್ಕೂಲ್ ವಿಚಾರಕ್ಕೆ ಬಂದಿದ್ದು ಅಂತ ಹೇಳಿ DK Shivakumar ಅವರು ಇವತ್ತು Vijayalakshmi ಭೇಟಿ ನಂತರ ಹೇಳ್ತಿದ್ದಾರೆ. republic Kannada ಕ್ಕೆ ಲಭ್ಯವಾದ ಮಾಹಿತಿಯ ಪ್ರಕಾರ ಮನೆಯಲ್ಲಿದ್ದ ಸಹಚರರು ಹಾಗೆ ಅವರಿಗೆ ಸಹಾಯ ಮಾಡುವವರನ್ನು ಆಚೆ ಕಳಿಸಿ ಕ್ಲೋಸ್ ಡೋರ್ ಮೀಟಿಂಗ್ ಆಗಿದೆ. DK Shivakumar, Vijayalakshmi, Dinakar Thoogudeep ಅವರ ನಡುವೆ ಜೋಗಿ ಪ್ರೇಮ್ ಕೂಡ ಇದ್ರು. ಕೇವಲ ಸ್ಕೂಲ್ ವಿಚಾರ ಆಗಿದ್ರೆ ಇಷ್ಟೆಲ್ಲ ಕ್ಲೋಸ್ ಡೋರ್ ಮೀಟಿಂಗ್ ಯಾಕೆ ನಡೀತು ಪ್ರಶ್ನೆ ಇದೆ. ಎನಿವೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಕೇವಲ ಸ್ಕೂಲ್ ವಿಚಾರಕ್ಕೆ ಮಾತ್ರ ಈ ಭೇಟಿ ಹಾಗೆ ಚರ್ಚೆ. ಇನ್ಫ್ಯಾಕ್ಟ್ ಈ ಭೇಟಿ ಸಂದರ್ಭದಲ್ಲಿದ್ದ ಜೋಗಿ ಪ್ರೇಮ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಹೋಗಿದ್ ಯಾಕೆ, DK Shivakumar ಅವರನ್ನ ಭೇಟಿಯಾಗಿದ್ ಯಾಕೆ ಅಂತ ಹೇಳಿ ಕೇಳಿಸ್ಕೊಳ್ಳಿ.
ಅದ್ ಮಾ ನನ್ನ ಸ್ನೇಹಿತರ darshan, ಸೊ ಯಾವತ್ತಿದ್ರು ಆಗ್ಲಿ ಸೊ ಮಾತಾಡ್ತಾ ಇರ್ತೀವಿ, ಸೊ ಅದೇನು ಇದಿಲ್ಲ. ಸೊ ವಿನೀಶು ಒಂದು ಸ್ಕೂಲ್ದು ಅಡ್ಮಿಷನ್ ಇತ್ತು, darshan ಅವ್ರ ಮಗನ ವಿನೀಶು ಸ್ಕೂಲ್ ಅಡ್ಮಿಷನ್ ಒಂದಿತ್ತು. ಸೊ ಅದನ್ನ ಅವ್ರ ಸ್ಕೂಲ್ ಇದೆಯಲ್ಲ, ಯಾಕೆ ನನ್ನ ಮಗನ ಅಲ್ಲೇ ಓದ್ತಾ, ಇಬ್ರು ಜೊತೆಲಿ ಓದ್ತಾ ಇದ್ರು. ಸೊ ಒಂದು ವರ್ಷ ಅವನೇನೋ ಬೇರೆ ಕಡೆ ಶಿಫ್ಟ್ ಆದ, ಈಗ ಹತ್ರ ಅಲ್ಲಿ ದೂರ ಆಯ್ತು, ಪ್ರಾಬ್ಲಮ್ ಆಯ್ತು ಅಂದ್ಬಿಟ್ಟು ಆ ಸ್ಕೂಲ್ ಯಾಕೆ ಅಂತಾನೆ ಮಾತಾಡ್ತೀವಿ, ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಆಮೇಲೆ ಮಾಮೂಲಿ darshan ಬಂದ್ಬಿಟ್ಟು ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲಿ, ಸೊ ಕಷ್ಟ ಸುಖ ಮಾತಾಡೇ ಮಾತಾಡ್ತೀವಿ, not like anything. ಅದಕ್ಕೆಂದ್ರೆ ಅದು ಕಾನೂನು ಇದೆ, ನ್ಯಾಯಾಂಗ ಇದು ನಡೀತಾ ಇದೆ, ಅದ್ರ ಮೇಲೆ ನಾವೇನು ಮಾತಾಡೋಕ್ಕಾಗಲ್ಲ ಅದ್ರ ಬಗ್ಗೆ ಅಲ್ವಾ?
ಕಾನೂನು ಚೌಕಟ್ಟಡಿ ಏನಾದ್ರೂ ಸಹಾಯ ಮಾಡಬಹುದಾ ಅಂತ ಮನವಿ ಮಾಡಿದ್ದಾರೆ.
ಅಲ್ಲ, ಈ
Vijayalakshmi ನೂ ಬಂದಿದ್ರು, ಹಾಗಾಗಿ ನೀವು ಬಂದ್ರಿ ಕೋಇನ್ಸಿಡೆನ್ಸ್.
ಇಲ್ಲ, ನಾನು ನಾನು ಫಸ್ಟೇ ಬಂದೆ, ನಾನು ಸಾಹೇಬ್ರ ಹತ್ರ ಮಾತಾಡಿ ನಾನು ಹೊರಗಡೆ ಇಲ್ದೆ ಅಲ್ಲಿದ್ದೆ. ಸೊ ಅದಾದ್ಮೇಲೆ ಮಾತಾಡ್ಕೊಂಡ್ರು.
ಕಾನೂನು ಚೌಕಟ್ಟಡಿ ಏನಾದ್ರು ಸಹಾಯ ಮಾಡಬಹುದಾ ಅಂತ ಕೇಳಿದ್ರೆ
ಇಲ್ಲ, ಅದು ಅದು ಅವ್ರವ್ರಿಗೆ ಬಿಟ್ಟ ವಿಷಯ, ನನಗೂ ಅದಕ್ಕೂ.
ಈಗ ನಿನ್ನೆ ಕಾರ್ಯಕ್ರಮದ ಹೇಳಿಕೆಗೂ ಇವತ್ತಿನ DK Shivakumar ಅವರ ಹೇಳಿಕೆಗೂ ಒಂದಷ್ಟು ವ್ಯತ್ಯಾಸ ಅಂತೂ ಸ್ಪಷ್ಟವಾಗಿ ಕಾಣೋಕ್ ಸಿಗ್ತಾ ಇದೆ. ನಿನ್ನೆ ಡಿ ಬಾಸ್ಗಳ ಫ್ಯಾನ್ಸ್ ರಾಮನಗರದ ಕಾರ್ಯಕ್ರಮದಲ್ಲಿ ಜೋರಾಗಿ DK Shivakumar ಅವರಿಗೆ ಮಾತಾಡೋಕ್ಕೂ ಬಿಡದೇ ಇರೋ ರೀತಿಯಲ್ಲಿ darshan ಬಗ್ಗೆ ಮಾತನಾಡಿ ಅಂತ ಕೇಳ್ತಾ ಇದ್ರು. ಅವರನ್ನ ಸಮಾಧಾನ ಪಡಿಸೋಕೇನಾದ್ರೂ ಸುಳ್ಳು ಹೇಳ್ಬಿಟ್ರ DK Shivakumar ಅವರು? ಡಿ ಬಾಸ್ ಫ್ಯಾನ್ಸ್ ಕಾಟಕ್ಕೆ ಹೇಳಿಕೆಯನ್ನ ಕೊಟ್ರ ಡಿ ಸಿ ಎಂ ಅನ್ನೋ ಅನುಮಾನ ಅಂತೂ ಕಾಡ್ತಾ ಇದೆ. ಡಿ ಕೆ she ಅವರದನ್ನ ಮಾತನ್ನ ಗಮನಿಸಿದ್ರೆ ನಿನ್ನೆ ಒಂದ್ ರಾಗ, ಇವತ್ತು ಮತ್ತೊಂದು ರಾಗದ ರೀತಿಯಲ್ಲಿ ಕೇಳ್ತಾ ಇತ್ತು. ಸ್ಕೂಲ್ ಬಗ್ಗೆ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಮಾತು, ಅವ್ರ ಹೇಳಿಕೆ ಹಂಗೆ, ಇವ್ರ ಹೇಳಿಕೆ ಹಿಂಗೆ. ಇನ್ಫ್ಯಾಕ್ಟ್ DK Shivakumar ಅವರ ಎರಡು ಹೇಳಿಕೆಯಲ್ಲೇನೆ ವ್ಯತ್ಯಾಸಗಳು ಕಾಣ್ತಾ ಇದೆ. ಯಾವ್ದು ನಿಜ? ನೆನ್ನೆ ತನಕ ಹೇಳ್ತಾ ಇದ್ರು darshan ಅವರ ಪತ್ನಿ ಬಂದು ಭೇಟಿ ಆಗ್ಲಿಕ್ಕೆ ಅವಕಾಶ ಕೇಳಿದ್ದಾರೆ, ನಾನು ಕೊಡ್ತೇನೆ, ಯಾರೆಲ್ಲ ಈ ಪ್ರಕರಣದಲ್ಲಿ ನೊಂದಿದ್ದಾರೆ ಅವರಿಗೆ ಸಮಾಧಾನ ಸಿಗಬೇಕು, ನನ್ನ ಕೈಲಾದ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ. ಆದ್ರೆ ಇವತ್ತು ಸ್ಕೂಲ್ ವಿಚಾರ ಅಂತ ಹೇಳಿ ಹೇಳ್ತಿದ್ದಾರೆ. ಗೌಪ್ಯ ಮೀಟಿಂಗ್ ನಂತರದಲ್ಲಿ ಹಾಗಾದ್ರೆ ಸುಳ್ಳು ಹೇಳ್ಬಿಟ್ರಾ ಪ್ರೇಮ್ ಹಾಗೆ ಡಿ ಸಿ ಎಂ ಅನುಮಾನ ಅಂತೂ ಕಾಡ್ತಾ ಇದೆ. ವಿನೀಶ್ ಶಾಲೆ ಬಗ್ಗೆ ಚರ್ಚೆ ನಡೆದಿದ್ದೇ ಹೌದಾದ್ರೆ darshan ಕೇಸ್ ಬಗ್ಗೆ ಏನೂ ಮಾತುಕತೆ ಆಗ್ಲೇ ಇಲ್ವಾ? ಅಷ್ಟು ದೂರ ಹೋಗಿ ಅರ್ಧ ಮುಕ್ಕಾಲ್ ಗಂಟೆ ಕೂತು ಕೇವಲ ಸ್ಕೂಲ್ ವಿಚಾರವನ್ನ ಮಾತ್ರ ಪ್ರಸ್ತಾಪ ಮಾಡಿದ್ರಾ? ಯಾರು ಸುಳ್ಳು ಹೇಳ್ತಿದ್ದಾರೆ ಇದರಲ್ಲಿ? ನಿಜ ಯಾವುದು? ಇನ್ಫ್ಯಾಕ್ಟ್ ಒಳಗಡೆ ಚರ್ಚೆ ನಡೆದಿದ್ದು ಯಾವ ವಿಚಾರಕ್ಕೆ? ಹೀಗೆ ಹತ್ತಾರು ಪ್ರಶ್ನೆ ಇದ್ದೇ ಇದೆ. ಒಂದೇ ಬೆಳವಣಿಗೆ ಇವತ್ತು Vijayalakshmi ಅವರು ಹೋಗಿ DK Shivakumar ಅವರನ್ನ ಭೇಟಿಯಾಗಿದ್ದು. ಆದ್ರೆ ಈ ಒಂದು ಬೆಳವಣಿಗೆ ಸುತ್ತ ನೂರೆಂಟು ಅನುಮಾನಗಳು ಇದೀಗ ಕಾಡೋಕೆ ಪ್ರಾರಂಭ ಆಗಿದೆ. ಎನಿವೆ, ಸರ್ಕಾರವಾಗ್ಲಿ DK Shivakumar ಅವರಾಗ್ಲಿ ಯಾರು ಕೂಡ ಡೈರೆಕ್ಟ್ ಆಗಿ darshan ಅವರ ಬೆಂಬಲಕ್ಕೆ ನಿಂತು ಕಾನೂನಾತ್ಮಕವಾಗಿ ಸಲಹೆ, ಸಹಕಾರ ಅಥವಾ ಸಹಾಯ ಮಾಡುವ ಸ್ಥಿತಿಯಲ್ಲಿ ಸದ್ಯಕ್ಕಿಲ್ಲ. ಪ್ರಕರಣ ಬಹಳಷ್ಟು ಗಂಭೀರವಾಗಿದೆ. ತನಿಖೆ ನಡೆಸ್ತಿರುವ ಅಧಿಕಾರಿಗಳು ಕೂಡ ಅಷ್ಟೇ ಗಂಭೀರವಾಗಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ತಿದ್ದಾರೆ. ಹೀಗಾಗಿ ತೆರೆ ಮರೆಯಲ್ಲೇನಾದ್ರೂ ಪ್ರಯತ್ನ ನಡೆಯುತ್ತಾ ಕಾದ್ ನೋಡೋಣ. ಇನ್ನು ಇಡಿ ಅಧಿಕಾರಿಗಳ ವಿರುದ್ಧ ದೂರು ದಾಖಲಿಸಿದ್ದ ಸಿದ್ದರಾಮಯ್ಯ ಸರ್ಕಾರ ಇದೀಗ ಭಾರಿ ಮುಖಭಂಗವನ್ನ ಅನುಭವಿಸಿದೆ. ಭ್ರಷ್ಟ ಅಧಿಕಾರಿಯೊಬ್ಬರನ್ನ ನಂಬಿ ಕೆಟ್ಟ ಸಿದ್ದರಾಮಯ್ಯ ಅನ್ನೋ ಚರ್ಚೆ ಇದೀಗ ಪ್ರಾರಂಭವಾಗಿದೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಇಡಿ ಕೇಸ್ನಲ್ಲಿ ಪೇಚೆಗೆ ಸಿಲುಕಿದ್ಯಾ ಸಿದ್ದರಾಮಯ್ಯ? ಭ್ರಷ್ಟಾಚಾರಿಯಿಂದಲೇ ದಾವೆ ಹೂಡಿಸಿದ್ರ ಮುಖ್ಯಮಂತ್ರಿ. ಕೇಂದ್ರ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯ ಸರ್ಕಾರ ಸಿಡಿದೆದ್ದಿದೆ. ಇಡಿ ಕೇಂದ್ರ bjp ಸರ್ಕಾರದ ಕೈಗೊಂಬೆಯಾಗಿದೆ. ವಾಲ್ಮೀಕಿ ಹಗರಣದಲ್ಲಿ ಸಿದ್ದರಾಮಯ್ಯ, DK Shivakumar, ನಾಗೇಂದ್ರ ಸೇರಿದಂತೆ ಪ್ರಮುಖರ ಹೆಸರು ಹೇಳುವಂತೆ ಹೆಚ್ಚುವರಿ ನಿರ್ದೇಶಕ ಕಲ್ಲೇಶ್ಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಅದೇ ಕಾರಣಕ್ಕೆ ಇಡಿ ವಿರುದ್ಧವೇ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದರೆ ಹೈಕೋರ್ಟ್ ನೀಡಿದ ಚಾಟಿಗೆ ಸದ್ಯ ದೂರಿಗೆ ಬ್ರೇಕ್ ಬಿದ್ದಿದೆ. ಹೌದು, ಸರ್ಕಾರಕ್ಕೆ ಚಾಟಿ ಬೀಸಿದ ಹೈಕೋರ್ಟ್ ಫಿಲ್ಮ್ ಸ್ಟೈಲ್ನಲ್ಲಿ ಹೊಸ ಹೊಸ ಪ್ರಯೋಗ ಮಾಡಬೇಡಿ ಎಂದು ತಾಕೀತು ಮಾಡಿದ್ದಲ್ಲದೆ ಬಿ ಕಲ್ಲೇಶ್ ವಿರುದ್ಧ ಈ ಹಿಂದೆ ಇಡಿ ವಿರುದ್ಧ ದೂರು ದಾಖಲಾಗಿದೆ ಎಂದು ನ್ಯಾಯಾಧೀಶ ಎಂ ನಾಗಪ್ರಸನ್ನ ತರಾಟೆಗೆ ತೆಗೆದುಕೊಂಡರು. ಈ ಮೂಲಕ ಭ್ರಷ್ಟಾಚಾರ ಆರೋಪಿ ಮೂಲಕ ದಾವೆ ಹೂಡಿಸಿ ಪೇಚಿಗೆ ಸಿಲುಕಿದ್ರ ಸಿದ್ದರಾಮಯ್ಯ ಎಂಬ ಆರೋಪ ಕೇಳಿಬರುತ್ತಿದೆ. ಅಮಾನತಾಗಿದ್ದ ಭ್ರಷ್ಟನನ್ನೇ ಸಾಕ್ಷಿ ಮಾಡಿಕೊಂಡ್ರ ಸಿದ್ದು. ಇಡಿ ವರ್ಸಸ್ ರಾಜ್ಯ ಸರ್ಕಾರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕಲ್ಲೇಶ್ ವಿರುದ್ಧವೇ ಕರ್ತವ್ಯ ಲೋಪ ಆರೋಪವಿದೆ. ಈ ಹಿಂದೆ ಐದು ಲಕ್ಷದ ಭ್ರಷ್ಟಾಚಾರ ಆರೋಪದಲ್ಲಿ ಜೂನ್ ಇಪ್ಪತ್ತಾರರಂದು ಸಿಎಂ ಸಿದ್ದರಾಮಯ್ಯರೇ ಕಲ್ಲೇಶ್ರನ್ನ ಸಸ್ಪೆಂಡ್ ಮಾಡಿದ್ರು. ಇದಿಷ್ಟೇ ಅಲ್ಲದೆ ಭ್ರಷ್ಟಾಚಾರ ಪ್ರಕರಣವನ್ನ ಇಡಿಯು ತನಿಖೆ ಮಾಡ್ತಿದೆ. ಒಟ್ಟಾರೆ ತಾನೇ ಭ್ರಷ್ಟಾಚಾರ ಆರೋಪದಲ್ಲಿ ಸಸ್ಪೆಂಡ್ ಮಾಡಿದ್ದ ಕಲ್ಲೇಶ್ರ ದೂರು ನಂಬಿ ಕೊಟ್ರ ಸಿಎಂ ಸಿದ್ದರಾಮಯ್ಯ ಎಂಬ ಮಾತು ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. Bureau report, Republic Kannada, Bengaluru.